Hi guys, big ಬಾಸ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಓಕೆ ಗೈಸ್, ಈ ಒಂದು ವಿಡಿಯೋ ಶುರು ಮಾಡೋಕ್ಕೂ ಮೊದಲು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫಿನಾಲೆ ಹತ್ರ ಬರ್ತಾ ಇದೆ. ಈ ಒಂದು ಫಿನಾಲೆಯಲ್ಲಿ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ, ಅಂದರೆ ಈ ಒಂದು ವಿನ್ನರ್ ಟೈಟಲ್ ಕಾರ್ಡ್ ಯಾರು ಗೆಲ್ಲಬೇಕು ಅಂತ ಅನಿಸುತ್ತೆ, ಅವ್ರ ಹೆಸರು ಕಮೆಂಟ್ ಮಾಡಿ ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಓಕೆ ಗೈಸ್, ಡೈರೆಕ್ಟು ಇವತ್ತಿನ ಒಂದು ಟಾಪಿಕ್ಗೆ ಹೋಗೋದಾದರೆ ಬಿಗ್ ಬಾಸ್ನಲ್ಲಿ ಕೊನೆಗೂ ಕೂಡ ಫ್ಯಾಮಿಲಿ ರೌಂಡ್ ಬಂದಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಈ ಒಂದು ಫ್ಯಾಮಿಲಿ ರೌಂಡ್ ಬಂದಿದೆ ಅಂತ ಅಂದರೆ ಈ ಒಂದು ಬಿಗ್ ಬಾಸ್ ಮುಗಿಯ ಹಂತಕ್ಕೆ ಬಂದಿದೆ ಅಂತ ಎಲ್ಲರೂ ಕೂಡ ಗೊತ್ತಾಗುತ್ತೆ. ಯಾಕೆ ಅಂದರೆ ಎಲ್ಲ ಸೀಸನ್ಗಳಲ್ಲೂ ಕೂಡ ಬಿಗ್ ಬಾಸ್ ಮುಕ್ತಾಯ ಹಂತಕ್ಕೆ ಬಂದಾಗಲೇ ಈ ಒಂದು ಫ್ಯಾಮಿಲಿ ರೌಂಡ್ ಬರೋದು, ಈಗಲೂ ಕೂಡ ಅದೇ ರೀತಿಯಾಗಿದೆ. ಹೌದು ಗೈಸ್, ಈ ಒಂದು ಫ್ಯಾಮಿಲಿ ರೌಂಡ್ ಎಷ್ಟು ಮುಖ್ಯ ಅಂತ ಅಂದರೆ ಈ ಒಂದು ಗೆಲುವಿನ ಹಂತದವರೆಗೂ ಬಂದಿರುವಂಥ ಮನೆಯ ಸ್ಪರ್ಧೆಗೆ ಇದು ಒಂದು ರೀತಿ ಎನರ್ಜಿ ನೀಡುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಭವ್ಯಾರವರ ಅಮ್ಮನೂ ಕೂಡ ಬಂದಿದ್ದಾರೆ, ಮೋಕ್ಷಿತರವರ ತಾಯಿನೂ ಕೂಡ ಬಂದಿದ್ದಾರೆ, ನಂತರ ತ್ರಿವಿಕ್ರಮ್ ಅವರ ತಾಯಿನೂ ಕೂಡ ಬರ್ತಾರೆ. ಇಲ್ಲೇ ಬಿಗ್ ಬಾಸ್ ಒಂದು ಟ್ವಿಸ್ಟ್ನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವ್ರನ್ನ ಆ್ಯಕ್ಟಿವಿಟಿ ರೂಮ್ಗೆ ಕರೀತಾರೆ. ಅಲ್ಲಿ ಒಂದು ಪಝಲ್ ಇಟ್ಟಿದ್ದಾರೆ. ಹತ್ತು ನಿಮಿಷದಲ್ಲಿ ಆ ಒಂದು ಪಝಲ್ನ ಕಂಪ್ಲೀಟ್ ಮಾಡಿದ್ರೆ ಅವರ ತಾಯಿಯನ್ನು ತಾಯಿಯ ಜೊತೆ ಮಾತಾಡ್ಬೋದು ಅಂತ ಹೇಳ್ತಾರೆ. ಸೊ ಅದೇ ರೀತಿ ಅವರು ಅವರ ತಾಯಿನ ನೋಡಿಕೊಂಡು ಅವರ ತಾಯಿಯಲ್ಲಿ ಎಲ್ಲ ಜೊತೆ ಮಾತಾಡ್ತಾ ಇರ್ತಾರೆ. ಆ ಒಂದು ಇಕ್ಕಟ್ಟಿನ ಸಂದರ್ಭದಲ್ಲಿ ಅವ್ರ ಕೈಲಿ ಆ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡೋಕ್ಕಾಗೋದಿಲ್ಲ. ಹತ್ತು ನಿಮಿಷ ಟೈಮ್ ಆಗಿಬಿಡುತ್ತೆ. ಸೊ ಆ ಒಂದು ಪಝಲ್ ಏನಿದೆ ಅದು ಕಂಪ್ಲೀಟ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಅದರಿಂದ ಅವರು ಅವ್ರ ತಾಯಿನ ಮೀಟ್ ಮಾಡೋಕ್ಕಾಗೋದಿಲ್ಲ. ಸೊ ಬಿಗ್ ಬಾಸ್ ಅವರು ಅವರ ತಾಯಿಯನ್ನು ಮುಖ್ಯ ದ್ವಾರದಿಂದ ವಾಪಸ್ ಕರ್ಸ್ಕೋತಾರೆ ಅಂತಲೇ ಹೇಳ್ಬೋದು. ಅದನ್ನ ನೋಡಿದಂಥ ತ್ರಿವಿಕ್ರಮ್ ಅವರು ತುಂಬಾ ಹೇಳ್ತಾ ಇದ್ದಾರೆ, ಪ್ಲೀಸ್ ಪ್ಲೀಸ್ ಬಿಗ್ ಬಾಸ್ ಮತ್ತೊಂದು ಚಾನ್ಸ್ ಕೊಡಿ, ಪ್ಲೀಸ್ ಬಿಗ್ ಬಾಸ್ ಅಂತ ಎಲ್ಲ ಅವ್ರು ಕೇಳ್ಕೊತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಇದು ಈ ರೀತಿ ಕರ್ಕೊಂಡಿರ್ಬೋದು, ಬಿಗ್ ಬಾಸ್ ಅವರು ಮತ್ತೆ ಕಳಿಸ್ತಾರೆ ಅಂತ ಎಲ್ಲರಿಗೂ ಕೂಡ ಚೆನ್ನಾಗೇ ಗೊತ್ತೇ ಇದೆ. ಈ ಒಂದು ಸಂದರ್ಭದಲ್ಲಿ ಮಾತ್ರ ಅವ್ರನ್ನ ಆಟ ಆಡ್ಸೋಕ್ಕೆ ಅವರ ಒಂದು ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ನೋಡೋಕೆ ಮಾತ್ರ ಆ ರೀತಿ ಮಾಡಿದ್ದಾರೆ. ಮತ್ತೆ ಅವ್ರನ್ನ ಒಂದು ಸ್ವಲ್ಪ ಹೊತ್ತು ಟೈಮ್ ತೊಗೊಂಡು ಮತ್ತೆ ಮತ್ತೆ ಅವ್ರನ್ನ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಎಲ್ಲರ ಮನೆಯವರು ಕೂಡ ಬರ್ತಾ ಇದ್ದಾರೆ. ಇವತ್ತು ಮೂರು ಜನರ ಸದಸ್ಯರು ಬಂದಿದ್ದಾರೆ. ಅಂದರೆ ಆ ಭವ್ಯಾರಮ್ಮ, ಮೋಕ್ಷಿತಾ ಅವರ ತಾಯಿ, ನಂತರ ತ್ರಿವಿಕ್ರಮ್ ಅವರ ತಾಯಿ, ಈ ಮೂರು ಜನರ ಅಮ್ಮಂದಿರು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ನಾಳೆ ಒಂದು ಎಪಿಸೋಡ್ನಲ್ಲಿ ಇನ್ನು ಬಾಕಿ ಜನರ ಪೇರೆಂಟ್ಸ್ಗಳು ಬರೋ ಸಾಧ್ಯತೆ ತುಂಬ ಇದೆ ಗಾಯ್ಸ್.